ಸೊ ನಮಸ್ತೆ, welcome back to Zoomin TV. So ಪುತ್ತೂರಿಗರಿಗೊಂದು ಶುಭ ಸುದ್ದಿ ಏನು ಅಂತ ಹೇಳಿದರೆ, ಪುತ್ತೂರಲ್ಲಿ ಕಾಸ್ಮಿಕ್ ಗೇಮ್ಸ್ ಅನ್ನುವಂಥ ಒಂದು ಹೊಸ ಗೇಮ್ ಶಾಪ್ ಓಪನ್ ಆಗಿದೆ. ಚಿಕ್ಕವರು ದೊಡ್ಡವರು ಎಲ್ಲರೂ ಕೂತ್ಕೊಂಡು ಎಂಜಾಯ್ ಮಾಡುವಂಥ ಗೇಮ್ ಶಾಪ್ ಇವತ್ತು ಇನಾಗ್ರೇಟ್ ಆಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ಯಾರೆಲ್ಲ ಅತಿಥಿ ಅಭ್ಯಾಗತರುಗಳು ಬಂದಿದ್ರು, ಹೇಗೆಲ್ಲ ಕಾರ್ಯಕ್ರಮ ನಡೀತು ಅಂತ ನೋಡ್ಕೊಂಡು ಬರುವ.
ಶ್ರೀ ಮಹಾಲಿಂಗೇಶ್ವರಾಯ ನಮಃ. ಪುತ್ತೂರಲ್ಲಿ ಪ್ರಪ್ರಥಮ ಬಾರಿಗೆ cosmic games and play station ಅಂತ ಒಂದು ಹೊಸ ಒಂದು ವೆಂಚರನ್ನು ನಮ್ಮ ಕುಟುಂಬದ ಸ್ನೇಹಿತರಾದ ಸುಪ್ರೀತ್ ಪ್ರಭು ಮತ್ತು ಅಭಿಮನ್ಯು ಸೇರಿ ಪ್ರಾರಂಭಿಸಿದ್ದಾರೆ. ಇದರ ಮುಖ್ಯ ಉದ್ದೇಶ ಅಂದರೆ, ಈ ಗೇಮ್ ಎಂದರೆ ಕಂಪ್ಯೂಟರ್ ಸಾಮಾನ್ಯ ಮನಸ್ಸಿಗೆ ಬರೋದು ಜೂಜು. ಜೂಜಲ್ಲ. ಇದರ ಮುಖ್ಯ ಉದ್ದೇಶ ಯಂಗ್ಸ್ಟರ್ಸ್ ಮಕ್ಕಳ IQ ಅನ್ನು ಸ್ವಲ್ಪ ಜಾಸ್ತಿ ಮಾಡುವಂಥ ಒಂದು ಪ್ರಯತ್ನ. ಈ ಎಲೆಕ್ಟ್ರಾನಿಕ್ ಗೇಮ್ಸ್ ಅಂದರೆ ನಮ್ಮ ಬ್ರೈನ್ ಮತ್ತು ನಮ್ಮ ಕೈ ಇದರದೊಂದು ಕಾಂಬಿನೇಷನ್ ಹೇಗೆ ಬರ್ತದೆ, ಹೇಗೆ ನಾವು ರಿಯಾಕ್ಟ್ ಮಾಡ್ತೇವೆ ಅಂತ ಇರುವಂಥದ್ದು. ಕೊನೆಗೆ ನಮ್ಮ ಬ್ರೈನ್ ಗೆಲ್ಲುವಂಥದ್ದು. ಈ ಕಂಪ್ಯೂಟರ್ ಭಾಷೆಯಲ್ಲಿ IQ ಅಂತ ಹೇಳ್ತಾರೆ ಬ್ರೈನ್ನ ಆ್ಯಕ್ಟಿವಿಟಿಗೆ. ಹಾಗೆ ಇವರ ಈ ಪ್ರಯತ್ನವು ಪುತ್ತೂರಿನ ನಾಗರಿಕರಿಗೆ, ಮುಖ್ಯವಾಗಿ ಯಂಗ್ಸ್ಟರ್ಸ್ ದುರಭ್ಯಾಸದಿಂದ ಹೊರಗೆ ಬಂದು ಇಲ್ಲಿ ಬಂದು ಒಂದು ಒಳ್ಳೆ ಮೆದುಳಿಗೆ ಎಕ್ಸಸೈಸ್ ಕೊಡುವಂಥ ಒಂದು ಆಟ ಆಡಿ ಅವರ IQ ಅನ್ನು ಒಳ್ಳೆಯದಾಗಲಿ, ಜಾಸ್ತಿ ಮಾಡಿಕೊಳ್ಳಿ ಅಂತ ಒಂದು ಅವರಿಗೆ ಒಂದು ಯಂಗ್ಸ್ಟರ್ಸಿಗೆ ಒಂದು ವಿಶ್ ಮಾಡ್ತಾ, ಹಾಗೂ ಈ ಇಡೀ ವೆಂಚರನ್ನು ಪ್ರಥಮವಾಗಿ ಪುತ್ತೂರಲ್ಲಿ ಸುಸಜ್ಜಿತವಾಗಿ ಬಹಳ ಒಂದು ಚೊಕ್ಕ ರೀತಿಯಲ್ಲಿ ಮತ್ತು ಅದ್ಭುತವಾದ ಒಂದು ಇಂಟೀರಿಯರ್ ಒಂದಿಗೆ ಪ್ರಾರಂಭಿಸಿದ ಈ ಯುವಕರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ, ನಮ್ಮ Puttur chamber of commerce and ಇಂಡಸ್ಟ್ರಿಯ ಪರವಾಗಿ ನಿಮಗೆ ಹಾರ್ದಿಕ ಅಭಿನಂದನೆಗಳು ಮತ್ತು ನಾವು ನಿಮ್ಮನ್ನು ಸದಾ ಇರ್ತೇವೆ ಅಂತ ಆಶ್ವಾಸನೆ ಕೊಡುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ನಮ್ಮ ಜೊತೆ ಕಾಸ್ಮಿಕ್ ಗೇಮ್ಸ್ನ ಸುಪ್ರೀತ್ ಮತ್ತು ಅಭಿ ಅವರು ನಮ್ಮ ಜೊತೆ ಇದೆ. ಹಾಗಾದ್ರೆ ಬನ್ನಿ, ಅವರಲ್ಲಿ ಮಾತಾಡ್ಸ್ಕೊ ಬರೋಣ. ಸರ್, ನಮಸ್ತೆ.
ನಮಸ್ಕಾರ.
ಸರ್, ಪುತ್ತೂರಲ್ಲಿ ಕಾಸ್ಮಿಕ್ ಅನ್ನುವಂಥದ್ದು, ಈ ಗೇಮ್ಸ್ ಶಾಪ್ ಅನ್ನುವಂಥದ್ದು ಒಂದು ಹೊಸತ್ತು, ಹೊಸ ರೀತಿಯಾದಂಥ ಒಂದು ಪ್ರಯತ್ನ. ಸೊ ಇದರ ಬಗ್ಗೆ ಏನು ಹೇಳ್ತೀರಿ?
ಹೌದು, ನಾವು ಸಹ ಈಗ ಪುತ್ತೂರಲ್ಲಿ ನೋಡಿದಾಗೆ ಈ ಪ್ಲೇ ಸ್ಟೇಷನ್ ಗೇಮಿಂಗ್ ಸೆಂಟರ್ ಅನ್ನೋದು ಯಾವುದೂ ಇಲ್ಲ ಇಲ್ಲಿವರೆಗೆ. ಹಾಗೆ ಇದು ಪ್ರಥಮ ಬಾರಿಗೆ ನಾವು ಪ್ಲೇ ಸ್ಟೇಷನ್ ಗೇಮಿಂಗ್ ಸೆಂಟರನ್ನು ಓಪನ್ ಮಾಡಿದ್ದೇವೆ. ಹಾಗೆ ಇಲ್ಲಿ ಹೇಗಂದರೆ ಜಸ್ಟ್ ಫಾರ್ ಗೇಮ್ಸ್, ನೀವು ಗೇಮ್ಸಿಗೆ ಬರ್ಬೋದು, ನೀವು ರಿಲ್ಯಾಕ್ಸ್ ಆಗಲಿಕ್ಕೆ ಬರ್ಬೋದು at the end of the day. ಇದು ಮಕ್ಕಳಿಗೆ ಮಾತ್ರ ಅಲ್ಲ, ಎಲ್ಲ ಏಜಿನವರಿಗೂ ನಾವು ಸರ್ವ್ ಮಾಡ್ತಾ ಇದ್ದೇವೆ.
ಸರ್, ಇನ್ನು ಇಲ್ಲಿ ಯಾವ ರೀತಿಯಾದ ಗೇಮ್ಸ್ ಎಲ್ಲ ಇದೆ ಸರ್?
ಇಲ್ಲಿ ನೋಡಿ, ಬೇರೆ ಬೇರೆ ಅವರಿಗೆ ಬೇರೆ ಬೇರೆ ಟೈಪಿದು ಗೇಮ್ಸ್ ಇದೆ. ಫಾರ್ ಎಕ್ಸಾಂಪಲ್ ಕಾರ್ ರೇಸ್ ಇದೆ, ಮತ್ತು WWE ಅಂತ ಇದೆ, ಮತ್ತು ಶೂಟಿಂಗ್ ಗೇಮ್ಸ್ ಇದೆ, ಹಾಗೆ ಕೆಲವು ಫೈಟಿಂಗ್ ಗೇಮ್ಸು ಇದೆ. ಸೊ ಯಾವರಿಗೆ ಯಾವ ಯಾವ ಟೈಪಿದು ಗೇಮ್ ಬೇಕು ಅದು ಬೇರೆ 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 ಟೈಪ್ಸ್ ಗೇಮ್ಸ್. ಈಗ ಸದ್ಯಕ್ಕೆ ನಾವು ಒಂದಿಷ್ಟು ಸೆಟ್ ಆಫ್ ಗೇಮ್ಸ್ ತಗೊಂಡು ಬಂದಿದ್ದೀವಿ. ಮೋಸ್ಟ್ ಆಫ್ the time ಏನಂದರೆ ನಮ್ಮ ಸ್ನೇಹಿತರೆಲ್ಲ ಒಟ್ಟಿಗೆ ಸೇರ್ತಾರಲ್ಲ, ಆ ಸ್ನೇಹಿತರಿಗೋಸ್ಕರ ನಾವು ಒಂದು 4 ಜನ ಆಡುವಂಥ ಗೇಮ್ಸ್ ತಗೊಂಡು ಬಂದಿದ್ದೀವಿ. ಮತ್ತೆ ಇನ್ನು ಮುಂದೆ ಹೋದಾಗೆ ನಮ್ಮ ಬರುವ ಕಸ್ಟಮರ್ಸ್ಗಳೆಲ್ಲ ಯಾವುದೆಲ್ಲ ಗೇಮನ್ನು ಡಿಮಾಂಡ್ ಮಾಡ್ತಾರೆ ಅದರ ಬೇಸಿಸ್ ಮೇಲೆ ನಾವು ಹೊಸ ಗೇಮ್ಸನ್ನು ತರಿಸ್ತಾ ಇದ್ದೇವೆ.
ಸರ್, ಇನ್ನೊಂದೇನು ಅಂತ ಹೇಳಿದ್ರೆ ಪುತ್ತೂರಲ್ಲಿ ಇದು ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಸೊ ಇದ್ರ ಬಗ್ಗೆ ಎಷ್ಟು ಖುಷಿ ಇದೆ ಸರ್, ನೀವೇ ಫಸ್ಟ್ ಮಾಡಿದ್ದೀರಿ ಅನ್ನೋದ್ರ ಬಗ್ಗೆ?
ನನಗೆ ಸತ್ಯವಾಗಿ ಹೇಳಬೇಕಾದ್ರೆ ತುಂಬ ಖುಷಿ ಆಗ್ತಾ ಇದೆ. ನಮಗೂ ಇದು ಪ್ರಥಮ ಬಾರಿಗೆ ಅಂತ ಅಷ್ಟು ಗೊತ್ತಿರಲಿಲ್ಲ. ನಾನು ಮತ್ತು ನನ್ನ ಗೆಳೆಯನಾದ ಅಭಿಮನ್ಯು ಅವರು ಒಟ್ಟಿಗೆ ಸೇರಿಕೊಂಡು ಏನೋ ಒಂದು ಶುರು ಮಾಡೋಣ, ಒಂದು ನೋಡೋಣ ಹೇಗಾಗುತ್ತೆ ಅಂತ ಯೋಚನೆ ಮಾಡ್ತಿದ್ವಿ. ಮತ್ತೆ ನಾವು ಪುತ್ತೂರನ್ನು ಹೀಗೆ ನೋಡಬೇಕಾದ್ರೆ ಇದು ಪ್ರಪ್ರಥಮ ಬಾರಿಗೆ ಅಂತ ಗೊತ್ತಾಯಿತು. ಹಾಗೆ ತುಂಬ ಖುಷಿ ಆಗ್ತಾ ಇದೆ. ಹಾಗೆ ನಾಳೆಯಿಂದ ಜಾತ್ರೆ ಶುರು ಆಗಿದೆ. ಹಾಗೆ ನಮ್ಮದೊಂದು ಜಾತ್ರೆ ಮುಂಚಿನ ನಾನು ಒಳ್ಳೆ ಶುಭ ಶುಭ ಟೈಮಲ್ಲಿ ಓಪನ್ ಆಗಿದೆ ಅಂತ ಖುಷಿ.
ಸರ್, ಇನ್ನದು ಎಲ್ಲಿ ಲೊಕೇಟ್ ಆಗಿದೆ? ಈಗ ವಿಡಿಯೋ ನೋಡಿ ಬರುವವರಿಗೆ ಸೊ ಇದು ಎಲ್ಲಿ ಲೊಕೇಟ್ ಆಗಿದೆ ಅಂತ ಒಂದು ಕರೆಕ್ಟ್ ಲೊಕೇಶನ್ ಹೇಳೋದಿದ್ರೆ ಸರ್.
ಇದು ಲಕ್ಷ್ಮೀ ಆರ್ಕೇಡ್ ಅಂತೇಳಿ ದುಗ್ಗಮ್ಮ ದೇರಣ್ಣ ಸಭಾಭವನ ಇದೆ, ಅದರ ಎಕ್ಸಾಕ್ಟ್ ಆಪೋಸಿಟಲ್ಲಿ ಲೊಕೇಟ್ ಆಗಿದೆ. ಫಸ್ಟ್ ಫ್ಲೋರಲ್ಲಿ ಕಾಸ್ಮಿಕ್ ಗೇಮ್ಸ್ ಅಂತ ನೋಡಿದರೆ ಸಿಗುತ್ತೆ. ಹಾಗೆ ಮತ್ತು ಇನ್ನೊಂದೇನೆಂದರೆ ದರ್ಬೆ ಸರ್ಕಲ್, ಇದು ಬೈಪಾಸ್ ಸರ್ಕಲ್ ಅಂತ ಹೇಳಿದ್ರು ನಿಮ್ಗೆ ಗೊತ್ತಾಗುತ್ತೆ.
ಸರ್, ಇನ್ನೊಂದೇನು ಅಂತ ಹೇಳಿದ್ರೆ ಪುತ್ತೂರಲ್ಲಿ ಎಂಥದೇ ನ್ಯೂ ಆಗಿ ಸ್ಟಾರ್ಟ್ ಮಾಡಿದ್ರು ಕೂಡ ಪುತ್ತೂರಿನವ್ರು ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ ಅನ್ನುವಂಥ ಒಂದು ಮಾತಿದೆ. ಸೊ ಇದಕ್ಕೆ ಕೂಡ ನಿಮ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗಲಿ ಅಂತ ನಾವು ಕೇಳ್ಕೊಳ್ತೇವೆ.
ಹೌದು, ನಾನು ಪುತ್ತೂರು ಜನತೆಗೆ ಕೇಳೋದಿಷ್ಟೇ ಅಂದರೆ ಒಳ್ಳೆ ರೆಸ್ಪಾನ್ಸ್ ಬನ್ನಿ ಬನ್ನಿ, ಎಕ್ಸ್ಪೀರಿಯನ್ಸ್ ಮಾಡಿ, ಹಾಗೆ ನಮಗೂ ಸಪೋರ್ಟ್ ಮಾಡಿ. ನಾವು ಪುತ್ತೂರಿನವರೇ, so please support us. Thank you.
Thank you.
I would like to add
Okay.
ಜಾತ್ರೆ ಪ್ರಯುಕ್ತ ನಾವು ಫಸ್ಟ್ ಹಾಫ್ ಆನ್ ಅವರ್ free ಕೊಡ್ತಾ ಇದ್ದೇವೆ ಫಾರ್ ಎವ್ರಿ ಫಸ್ಟ್ ಟೈಮ್ ಕಸ್ಟಮರಿಗೆ. ಸೊ ಅದನ್ನು ಸದುಪಯೋಗ ಮಾಡಿ, ಎಕ್ಸ್ಪೀರಿಯನ್ಸ್ ತಗೊಳ್ಳಿ. ಹಾಗೆ ನಿಮಗೆ ಗೊತ್ತಾಗ್ತದೆ ಇದು ಯಾವ ಥರ ಇದೆ ಆಟ ಏನು ಅಂತ.
ಸೊ ನೋಡಿದ್ರಲ್ಲ, ಕಾಸ್ಮಿಕ್ ಗೇಮ್ಸ್ ಪ್ಲೇ ಸ್ಟೇಷನ್ game ಸೆಂಟರಲ್ಲಿ ಯಾವ ರೀತಿ ಆಗಿರುವಂಥ ಗೇಮ್ಸ್ ಎಲ್ಲ ಇತ್ತು. ಇನ್ನೊಂದು ಇರೋದು ಮೇಯ್ನ್ ಮೋಟಿವ್ ಏನು ಅಂತ ಹೇಳಿದರೆ, ಸೊ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಸೇರಬೇಕು ಅಂದರೆ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಬಾಂಡಿಂಗ್ ಆಗಿ ಒಂದು ಗೇಮ್ ಆಡಲಿ ಅನ್ನುವಂಥದ್ದು. ಸೊ ಹಾಗಾದರೆ ಇನ್ನಾಕೆ ವೇಟ್ ಮಾಡ್ತಾ ಇದ್ದೀರಾ? ಈಗಲೇ ನಮ್ಮ ಕಾಸ್ಮಿಕ್ ಗೇಮ್ಸ್ ಪ್ಲೇ ಸ್ಟೇಷನ್ game ಸೆಂಟರ್ಗೆ ಬನ್ನಿ, ವಿಸಿಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಇಲ್ಲಿ ಮಾಡ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zoomin TV.